ಪ್ರತಿ ತಿಂಗಳು ಎಂಟು ಲಕ್ಷ ರೂಪಾಯಿಗಳಷ್ಟು ಬ್ಯಾಂಕಿಗೆ ಕಟ್ಟು ಮುಖಾಂತರ ಬ್ಯಾಂಕ್ ಬೆಳೆಸೋದ ನೀವು ಕೂಡ ಸಹಕಾರಿ ಆಗಿರಿ ಅನ್ನುವಂಥ ಮಾತು ಹೇಳಿ. ಹಂಗೇನೆ ಹತ್ತು ಜನ ನಮ್ಮಲ್ಲಿ ಪಿಗ್ಮಿ ಏಜೆಂಟ್ ಅದಾರ. ಅವರು ಕೂಡ ಜಮಖಂಡಿ, ಮು- ಆಮೇಲೆ ಬೀಳಗಿ, ಮುಧೋಳ, ಗುಣದಾಳ, ಗಲಗಲಿ. ಪ್ರತಿ ತಿಂಗಳು ನಮ್ಗೆ ಐವತ್ತು ಲಕ್ಷ ರೂಪಾಯಿದಷ್ಟು ಪಿಗ್ಮಿ ಹಣ ಸಂದಾಯ ಆಕತ್. ಬ್ಯಾಂಕಿಗೆ ಹೊಸ ರೊಕ್ಕ ಬರ್ತದೆ. ಆರ್ ಡಿಯಿಂದ ಎಂಟು ಲಕ್ಷ ರೂಪಾಯಿ ಬರತ್ತೈತಿ. ಹಂಗ ನಾವು ಮಹಿಳೆಯರನ್ನ ಸಂಘಟನೆ ಮಾಡೋದು ಉದ್ದೇಶ ಏನೂ ಇಲ್ಲ ಅದ್ರಾಗ. ಮಹಿಳೆಯರನ್ನು ಜಾಗೃತಗೊಳಿಸ್ಬೇಕಂತ ನಮ್ಮ ಆಗಲೇ ಪ್ರೇಮಕ್ಕರ್ ಹೇಳಿದ್ರು. ಎರಡು ಮೂರು ಸಭೆ ಮುಖಾಂತರ ನಿಮ್ಗೆಲ್ಲ ನಾ ಏನ್ ಹೇಳಿನಿ, ನೀವು ಸಂಘಟಿತರಾಗಬೇಕು. ಗಲಗಲಿ ಮತ್ತು ಚಿಕ್ಕಗಲಗಲಿ ಅತಿ ಕಡೆ ಜಂಬಿಗಿ, ಹೊಸೂರ, ಆ ಪಿ ಎಸ್ ಸಿ ಕೆಂಗಲ್ಗುತ್ತಿ ತನಕ ಲಾಸ್ಟ್, ಗಲಗಲಿಯ ಪಿ ಎಸ್ ಸಿ ಲಾಸ್ಟ್. ಅಲ್ಲಿ ನಾ ಏನ್ ಮಾಡಿನ ಅಂದ್ರೆ ಆರ್ಗನೈಸೇಷನ್ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಆರ್ ಡಿ ಸಹೋದರಿಯರು, ನಮ್ಮ ಪಿಗ್ಮಿ ಏಜೆಂಟರು, ನಮ್ಮಲ್ಲೇ ಕಾಂಟ್ರಾಕ್ಟ್ ಬೇಸ್ ಸಿಬ್ಬಂದಿ ಕೂಡ ನಮ್ಮ ಮತ್ತೆ ಪ್ರೆಸೆಂಟ್ ಇವತ್ತಿನ ದಿನ ಮೂವತ್ತೈದು ಮಂದಿ ನಾವು ಮೀಟಿಂಗ್ ಕರೆದ್ರೆ ನಮ್ಮ ಜೊತೆ ಕೂಡ್ತಾರೆ. ಕೂಡುದು ಕಲ್ಸಾಕತ್ತೀವಿ. ಅದ್ರ ಜೊತೆಗೆ ಇವತ್ತೊಂದು ನನಗೆ ಖುಷಿ ಆಗುವ ವಿಚಾರ ಏನಂದ್ರೆ, ಆ, ಒಂದು ಜನರಲ್ ಬಾಡಿ ಮೀಟಿಂಗ್ ಹೆಣ್ಮಕ್ಳು ಬರೋದು ಭಾಳ ಕಡಿಮೆ. ಅವ್ರಿಗೆ ಅದನ್ನ ಏನು ಜವಾಬ್ದಾರಿ ಕೊಟ್ಟಿದ್ವಿ, ಆ ಜವಾಬ್ದಾರಿಯನ್ನು ನಿಭಾಯಿಸಿ ಮಂದಿನ ಕೂಡಿಸಿದ್ರಿ. ಧನ್ಯವಾದಗಳು ನಿಮ್ಗೆ ಹೇಳಿ. ಮತ್ತ ಶಿವಾನಂದ ಶೆಟ್ರು, ಆಮೇಲೆ ನಮ್ಮ ಪ್ರೇಮಕ್ಕ ಅಂಗಡಿಯವರು ಹೇಳಿದ್ರು. ಆ ವಿಚಾರ ನನ್ನ ತಲೆಯಾಗ ಹೋಯ್ತು. ಬಸವೇಶ್ವರ ಸಂಸ್ಥೆ ಅಂದ್ರೆ ನಮ್ಮದು ಈಗ ಸದ್ಯ ಸಮೀಪ ಸಮೀಪ ಮಾರ್ಚ್ ಎಂಡದ ಅಷ್ಟೇ ಹೇಳಿ ನಾವು. ಈಗ ಒಂದು ನೂರು ಕೋಟಿ ರೂಪಾಯಿ ಸಮೀಪ ಬರ್ತೈತಿ. ಈ ಮಾರ್ಚ್ ಎಂಡಿಗೆ ನೂರು ಕೋಟಿ ದಾಟ್ತೈತೆ ಅದು. ಸಂಸ್ಥೆಗೆ ಅಪಾರ ಪ್ರಮಾಣದಾಗ ಹರಿಹರಿದು ಬಂದವ್ರ ಡಿಪಾಸಿಟ್ ಬರಾಕ್ತೈತಿ. ಒಳ್ಳೆ ಜನರಿಗೆ ಸಾಲ ಕೊಡಕತ್ತೀವಿ ನಾವು. ಸಾಲದಿಂದ ರಿಕವರಿ ನೈಂಟಿ ಪರ್ಸೆಂಟ್ ಐತಿ ನಮ್ದು ಇವತ್ತಿನ ದಿನ. ಅಂದಲ್ಲೇ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷ ಫಾಯ್ದೆ ಮಾಡೋಕ್ಕಾಗೈತಿ. ಈ ಸಲ ನಾವು ಹೆಚ್ಚು ಕಮ್ಮಿ ಎರಡು ಕೋಟಿನ ಫಾಯ್ದೆ ಮಾಡಿವು. ಈ ಸಭೆ ಜನರಲ್ ಬಾಡಿ ಮುಖಾಂತರ ಹೇಳೋದಂದ್ರ ಒಂದ್ ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಅನುಗೊಳಿಸಿ ನಾವು ಬುಕ್ಲೆಟ್ ನೋಡ್ರಿ ನೀವು. ಎಲ್ಲದಕ್ಕೂ ಇಟ್ಟಿಲ್ಲ ನಾವು ಅದನ್ನು. ಧರ್ಮಾರ್ಥ ನಿಧಿ ಅಂತ ಒಂದು ಐದು ಲಕ್ಷ ರೂಪಾಯಿ ತೆಗೆದಿಟ್ಟು. ಧರ್ಮಾರ್ಥ ಅಂದ್ರೆ ಏನು? ಯಾವ ಈ ಭಾಗದೊಳಗ ಆ, ಹಳ್ಳಿಯವರಿರ್ಲಿ, ಗಲಗಲಿ ಇರ್ಲಿ, ನಮ್ಮನ್ನು ಕೇಳ್ಕೊಂಡು ಬಂದ್ರ ಕಮ್ಮಿ ಕಮ್ಮಿ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಇಲ್ಲದ ನಾವು ರೊಕ್ಕನ ಸಂಸ್ಥೆ ವತಿಯಿಂದ ದೇಣಿಗೆ ಕೊಟ್ಟೇ ಇಲ್ಲ. ಯಾವ ಊರು ಬಂದ್ರು ನಾವು ಬಿಟ್ಟೇ ಇಲ್ಲ. ಅದು ಅಪ್ಪಗಳು ಹೇಳ್ತಾರೆ ನಮ್ಮ ನಮ್ಮ ಗುರುಗಳು, ಭಾಳ ಚಲೋ ನಡೀತೈತಪ್ಪ ನಿಮ್ಮ ಸಂಸ್ಥೆ, ಪ್ರಾಮಾಣಿಕವಾಗಿ ನಡೆಸ್ರಿ, ಪರಿಶುದ್ಧವಾಗಿ ನಡೆಸ್ರಿ. ನಿಮ್ಗೆ ಒಳ್ಳೆಯ ಒಂದು ಬದಲಾವಣೆ ಬಂದಾಗ ನೀವು ಆ, ಜನಗಳ ಆ, ಕಷ್ಟ ಸುಖಗಳಿಗೆ, ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮಾಡತ್ ಹೇಳಿದ್ರು ನಮಗ. ಹನುಮಂತ ಗುಡಿನ ನಮ್ಮ ಉದಾಹರಣೆ. ಎಂದ ಅಪ್ಪಗಳು ಹೇಳಿದ್ರು ಅವತ್ತಿಂದ ಇವತ್ತಿನ ತನಕ ಅದು ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ಪೇಂಟ್ ಮಾಡಿಸ್ತೀವಿ, ರಿಪೇರಿ ಮಾಡಿಸ್ತೀವಿ. ಹನುಮಂತರ ಗುಡಿಯಿಂದ ನಮ್ಮ ಸೇವೆ ಪ್ರಾರಂಭ ಆಗಿ ಈ ಭಾಗದಾಗ ಒಳ್ಳೆಯ ಹಣ್ಣುಗಳಿಕೆ ಸಂಸ್ಥೆ ಅಷ್ಟ ಅಲ್ಲದ ದಾನ ಧರ್ಮ ಪರೋಪಕಾರ ತನ್ನದಾದ ಕೊಡುಗೆ ಕೊಟ್ಟಂತ ಸಂಸ್ಥೆ ಏನಾದ್ರೂ ಇದ್ರೆ ಹೆಮ್ಮೆಯಿಂದ ಹೇಳ್ತೀನಿ ನಮ್ಮ ಸಂಸ್ಥೆ ಅಂತೇಳಿ.